ನಾನು ಝಾನ್ಸಿಯ ರಾಣಿ, ಈ ಮಣ್ಣಿನ ಮಗಳು. ನಾನು ಇರುವ ತನಕ ಯಾವ ಬ್ರಿಟಿಷರು ಕೂಡ ಝಾನ್ಸಿಯನ್ನು ಮುಟ್ಟಲು ಸಾಧ್ಯವಿಲ್ಲ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಹಾಸನದ ಮನೆ ಮಗಳು ಸಾನಿಧ್ಯ. ನನ್ನಪ್ಪನ ಹೆಸರು ಕಿರಣ್, ಅಮ್ಮನ ಹೆಸರು ಗೀತಾ. ನಾನು ಹಾಸನ ಜಿಲ್ಲೆಯ ತೇಜೂರಿನ ಹುಡುಗಿ. ನಾನು ರಾಯಲ್ ಅಪೋಲೋ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ 4ನೇ ತರಗತಿ ಓದ್ತಾ ಇದ್ದೀನಿ. ನಾನು ಜೀ ಕನ್ನಡದಲ್ಲಿ ಬರುವ ಡ್ರಾಮಾ ಜೂನಿಯರ್ಸ್ ಸೀಸನ್ 5ಗೆ ಸೆಲೆಕ್ಟ್ ಆಗಿದ್ದೀನಿ. ಇಂಥ ದೊಡ್ಡ ವೇದಿಕೆ ಕೊಟ್ಟ ಜೀ ಕನ್ನಡಕ್ಕೆ ನಾನು ಸದಾ ಚಿರಋಣಿಯಾಗಿರ್ತೀನಿ. ನಾನು ನಿಮ್ಮ ಹಾಸನದ ಪ್ರತಿಭೆ. ದಯವಿಟ್ಟು ಎಲ್ಲರೂ ಡ್ರಾಮಾ ಜೂನಿಯರ್ಸ್ ಸೀಸನ್ 5 ನೋಡಿ, ಆಶೀರ್ವದಿಸಿ, ಸಪೋರ್ಟ್ ಮಾಡಿ. ನಾ ಹುಟ್ಟಿರೋದೇ ಡ್ರಾಮಾ ಮಾಡೋಕೆ. Thank you. ನಾನು ಝಾನ್ಸಿಯ ರಾಣಿ, ಈ ಮಣ್ಣಿನ ಮಗಳು. ನಾನು ಇರುವ ತನಕ ಯಾವ ಬ್ರಿಟಿಷರು ಕೂಡ ಝಾನ್ಸಿಯನ್ನು ಮುಟ್ಟಲು ಸಾಧ್ಯವಿಲ್ಲ. ನನ್ನ ರಕ್ತದ ಒಂದೊಂದು ಕಣವನ್ನು ಝಾನ್ಸಿಗಾಗಿ ಮುಡಿಪಾಗಿ ಇಡುತ್ತೇನೆ. ಇಂದಿನಿಂದ ಝಾನ್ಸಿ ನನ್ನ ತಾಯಿ ಇದ್ದಂತೆ. ಬ್ರಿಟಿಷರೇ, ನಾವು ನಿಮ್ಮನ್ನು ಸರ್ವನಾಶ ಮಾಡುತ್ತೇವೆ. ಇದು ನನ್ನ ಮಣ್ಣಿಗೆ ಮತ್ತು ನಿಮಗೆ ನೀಡುವ ಶಪಥ. ನಾನು ಝಾನ್ಸಿಯ ರಾಣಿ. ನಿಮ್ಮ ಬೆದರಿಕೆಗೆ ಬಗ್ಗುವಳು ಅಲ್ಲ, ಕುಗ್ಗುವಳು ಅಲ್ಲ. ಈ ನನ್ನ ಮಣ್ಣು ನನ್ನನ್ನು ಎಷ್ಟು ಗೌರವದಿಂದ ಸ್ವೀಕರಿಸಿದೆಯೋ ಅದೇ ರೀತಿ ನಾನು ನನ್ನ ಮಣ್ಣಿಗಾಗಿ ನನ್ನ ಸರ್ವಸ್ವವನ್ನೇ ತ್ಯಾಗ ಮಾಡಲು ಸಿದ್ಧಳಿದ್ದೇನೆ. ಈ ಕ್ಷಣದಲ್ಲೇ ಯುದ್ಧದ ಘೋಷಣೆ ಮಾಡುತ್ತಿದ್ದೇನೆ.